ಬಿಎಂಶ್ರೀ ನಗರದ ಶ್ರೀ ರೇಣುಕಾ ಎಲ್ಲಮ್ಮ ಗೆಳೆಯರ ಬಳಗವು ಅಯೋಧ್ಯೆಯಲ್ಲಿ ಶ್ರೀರಾಮಮೂರ್ತಿ ಪ್ರತಿಷ್ಠಾಪನೆಯ ಅಂಗವಾಗಿ ಶ್ರೀ ಬಂಗಾರಮ್ಮ ದೇವಾಲಯದ ಆವರಣದಲ್ಲಿ ವಿಶೇಷ ಪೂಜೆ ಹಾಗೂ ಭಕ್ತರಿಗೆ ಪ್ರಸಾದ ವಿನಿಯೋಗವನ್ನು ನೆರವೇರಿಸಿದರು. ಈ ವೇಳೆ ನಗರ ಪಾಲಿಕೆಯ ಮಾಜಿ ಸದಸ್ಯ ರಮೇಶ್, ದೇವಾಲಯದ ಮುಖ್ಯಸ್ಥೆ ಚಿನ್ನಮ್ಮ, ಈಡಿಗ ಸಮಾಜದ ಮುಖಂಡರಾದ ಮಹದೇವು, ಕೆಎಸ್ ಮುರಳಿ, ಕೆಜಿ ಕೊಪ್ಪಲು ಸುರೇಶ್, ಡಾಕ್ಟರ್ ರಾಜ್, ಸಂಘದ ಪದಾಧಿಕಾರಿಗಳಾದ ಸುರೇಶ್ ಕುಮಾರ್, ಅಬ್ಬಯ್ಯ, ಚಂದ್ರು, ಕೆ.ಎಂ.ರವಿಕುಮಾರ್, ಮಂಜು, ಕುಂಬಾರಕೊಪ್ಪಲು ರವಿ, ಶೇಖರ್, ವೆಂಕಟೇಶ್, ರಾಮು, ಮಹೇಶ್ ಭಟ್ಟರು, ಮನೋಜ್, ನರಸೀಪುರ ರಮೇಶ್, ಮಹಿಳಾ ಪದಾಧಿಕಾರಿಗಳು ಹಾಗೂ ಮೊಹಲ್ಲಾದ ನಿವಾಸಿಗಳು ಭಾಗಿಯಾಗಿದ್ದರು.
ಅದೇ ನಾನು ದಸರಾ ಕರ್ಕೊಗಿದ್ದೆ ನಮ್ಮ ಮನೆ ಹತ್ರ. ನಮ್ಮ ಮನೆ ಹತ್ರ ಮೆಡಿಕಲ್ ಸ್ಟೋರು. ಅಳ್ದಾರ.
ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳವನೆ, ಕರ್ಮಸ್ಯ ಕರ್ಮಣ್ಯೇ ವಾಧಿಕರಸ್ತು ಮಾಫಲೇಸು ಕಥಾಚಲ ಅಂತ. ನಿನ್ನ ಕರ್ತವ್ಯನ ನೀನು ಮಾಡ್ತಾ ಇರೋ, ಅದಕ್ಕೆ ಪ್ರತಿಫಲನ ನಾನು ಕೊಡ್ತೀನಿ ಅಂತ. ಈ ಪ್ರತಿಫಲ ನಮಗೆ ಸಿಕ್ಕಬೇಕಾದ್ರೆ 5 ಶತಮಾನಗಳೇ ಕಳೆದೋಯ್ತು. ಅಂದರೆ 500 ವರ್ಷಗಳಿಂದ ನಾವು ತಪಸ್ಸು ಮಾಡಿ ಈ ದಿನ ಈ ಒಂದು ಅಮೃತಗಳಿಗೆ ನಮಗೆ ಬಂದು ಶ್ರೀರಾಮನ ಒಂದು ಪ್ರಾಣ ಪ್ರತಿಷ್ಠಾಪನಾ ಮಹೋತ್ಸವ ಅಯೋಧ್ಯೆಯಲ್ಲಿ ನಡೀತು. ಹೀಗಾಗಿ ನಮ್ಮ ಕರ್ನಾಟಕಕ್ಕೂ ಅಯೋಧ್ಯೆಗೂ ಅವಿನಾಭಾವ ಸಂಬಂಧವಿದೆ. ಕರ್ನಾಟಕ ಅಂತ ಹೇಳ್ತಾ ಇಲ್ಲ ನಾನು, ಇಡೀ ಜಗತ್ತಿನಾದ್ಯಂತ ರಾಮ ಭಕ್ತರಿದ್ದಾರೆ. ಆ ಒಂದು ಸುದಿನ ಈಗ ನಮಗೆ ಬಂದು ಒದಗಿತು. ಈ ದಿನ ಒಂದು ನಾವು ಶ್ರೀರಾಮನ ಯಾಕೆ ನಾವು ಇಷ್ಟೊಂದು ಇದು ಮಾಡ್ತೀವಿ ಅಂದರೆ, ಶ್ರೀರಾಮ ಒಬ್ಬ ಆದರ್ಶ ಪುರುಷ. ಅವನು ದೇವರಾಗಿ ಹುಟ್ಟಿರಲಿಲ್ಲ. ತ್ರೇತಾಯುಗದಲ್ಲಿ ಒಬ್ಬ ನರಮನುಷ್ಯನಾಗಿ, ಒಬ್ಬ ನರಮನುಷ್ಯನಾದವನು ಯಾವ ರೀತಿ ನಡ್ಕೋಬೇಕು, ತಂದೆ ತಾಯಿಗಳ ಜೊತೆ, ಹೆಂಡತಿ ಜೊತೆ, ಬಂಧು ಬಂಧುಗಳ ಜೊತೆ, ಅಣ್ಣ ತಮ್ಮಂದಿರ ಜೊತೆ ಯಾವ ರೀತಿ ಅವ್ರಿಗೆ ಸ್ನೇಹ ಕೊಡಬೇಕು, ಏಕಪತ್ನಿ ವ್ರತಸ್ಥನಾಗಿರಬೇಕು, ಮಾತಾಪಿತೃಗಳಿಗೆ ಹೇಗೆ ಮಾತು ತಪ್ಪದ ಮಗನಾಗಿರಬೇಕು ಅನ್ನೋದನ್ನೆಲ್ಲ ನಮಗೆ ಆದರ್ಶವಾಗಿ ಬಿಟ್ಕೊಟ್ರು. ಹಾಗಾಗಿ ಅವರನ್ನು ನಾವು ಆದರ್ಶ ವ್ಯಕ್ತಿ ಅಂತೀವಿ, ಮರ್ಯಾದ ಪುರುಷೋತ್ತಮ ಅಂತ ಕರೀತಾ ಇದ್ದೀವಿ. ಈ ದಿನ ಇಂಥ ಒಂದು ಅಮೃತಗಳಿಗೆ ಕೂಡಿ ಬಂದು ಇವತ್ತಿಂದನೇ ರಾಮರಾಜ್ಯಕ್ಕೆ ಮೊದಲನೇ ಹೆಜ್ಜೆ ಇಡ್ತಾ ಇದ್ದೀವಿ. ಇನ್ನು ಮುಂದೆ ನಮ್ಮ ಇಡೀ ಭಾರತ ದೇಶ ಅಲ್ಲ, ಇಡೀ ಭಾರತ ದೇಶ ಜಗತ್ ಪ್ರಸಿದ್ಧಿಯಾಗಿ ರಾಮರಾಜ್ಯ ಆಗೋ ಕನಸು ನಾವು ಕಾಣ್ತಾ ಇದ್ದೀವಿ. ಖಂಡಿತ ಆ ಕನಸು ನನಸಾಗುತ್ತೆ. ಹಾಗಾಗಿ ಜಾಸ್ತಿ ಸಮಯ ಇಲ್ಲದೆ ಇದ್ರಿಂದ ಒಂದೆರಡು ಮಾತಲ್ಲಿ ನಾನು ಚುರುಕುಗೊಳಿಸ್ತಾ ಇದ್ದೀನಿ. ನನ್ನ ಹೆಸರು ಸುರೇಶ್ ಕುಮಾರ್ ಅಂತ, ಈ ಒಂದು ಸಂಘದ ಗೌರವ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಕರೆದ ತಕ್ಷಣ ಬಂದು.
ಈ ದಿನ ಶ್ರೀ ರೇಣುಕಾ ಎಲ್ಲಮ್ಮ ಗೆಳೆಯರ ಬಳಗದ ವತಿಯಿಂದ ಈ ಒಂದು ಸಣ್ಣ ಒಂದು ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಆ ಕಾರ್ಯಕ್ರಮಕ್ಕೆ ರಾಮ ಭಕ್ತರೆಲ್ಲರೂ ಬಂದು ಸಹಕರಿಸಿದ್ದಾರೆ. ಅವರಿಗೆ ಈ ಒಂದು ಅಮೃತ ಗಳಿಗೆಯ ಒಂದು ಶುಭಾಶಯಗಳು ಹಾಗೂ ಕಾರ್ಯಕ್ರಮಕ್ಕೆ ಆಗಮಿಸಿರುವ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ.
ಎಲ್ರಿಗೂ ನಮಸ್ಕಾರ. ಏನಿ ದಿನ ತುಂಬ ಒಂದು ಒಳ್ಳೆಯ ದಿವಸ ಅಂತ ಆದರೂ ನಾನು ಭಾವಿಸ್ತೀನಿ. ಏನಕ್ಕೆ ಅಂದರೆ ಸುಮಾರು ಒಂದು 500 ವರ್ಷಗಳ ನಮ್ಮ ಶತಮಾನ ಕೋಟಿ ಜನರ, ನಮ್ಮ ಭಾರತ ದೇಶದ ಜನರ ಒಂದು ಕನಸು ನನಸಾಗಿದೆ. ಈ ಅಮೃತ ಗಳಿಗೆಯಲ್ಲಿ ಅಯೋಧ್ಯೆಯಲ್ಲಿ ಬಾಲರಾಮನ ಒಂದು ಪ್ರತಿಷ್ಠಾಪನೆ, ಪ್ರಾಣ ಪ್ರತಿಷ್ಠಾಪನೆ ಒಂದು ಸಂದರ್ಭದಲ್ಲಿ ನಾವು ಇಲ್ಲಿ ನಮ್ಮ ರೇಣುಕಾ ಎಲ್ಲಮ್ಮ BM Srinagar ಗೆಳೆಯರ ಬಳಗದ ವತಿಯಿಂದ ನಮ್ಮಲ್ಲಿ ಒಂದು ಇಲ್ಲಿ ಇರುವಂಥ ಎಲ್ಲ ರಾಮ ಭಕ್ತರನ್ನು ಒಗ್ಗೂಡಿಕೊಂಡು ನಾವು ಒಂದು ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಅಧ್ಯಕ್ಷರು ಇವರೆಲ್ಲ ನನ್ನ ಆಹ್ವಾನ ಮಾಡಿದ ತಕ್ಷಣ ತುಂಬ ಖುಷಿಯಿಂದ ನಾನು ಬಂದಿದ್ದೀನಿ. ಆ ಶ್ರೀರಾಮಚಂದ್ರ ಎಲ್ರಿಗೂ ಒಳ್ಳೇದು ಮಾಡಲಿ, ಅವರ ಒಂದು ಆದರ್ಶಗಳು ಎಲ್ಲ ಮೈಗೂಡಿಸ್ಕೊಂಡು ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಆ ಶ್ರೀರಾಮಚಂದ್ರನ ಪ್ರತಿಷ್ಠಾಪನೆಯ ಅಂಗವಾಗಿ ನಾವು ಸಹ ಇಲ್ಲಿ ಎಲ್ಲ ಪೂಜೆ, ಶ್ರೀರಾಮಚಂದ್ರನ ಪೂಜೆ ಮಾಡಿ ಎಲ್ರಿಗೂ ಪ್ರಸಾದ ವಿನಿಯೋಗ ಮಾಡುವಂಥ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ.
ಜಯರಾಮ್ ಶ್ರೀರಾಮ್ ಜಯರಾಮ್ ಶ್ರೀರಾಮ್ ಜಯರಾಮ್ ಶ್ರೀರಾಮ್ ಅಂತ ಶ್ರೀರಾಮನ ನಾಮನ ಜಪ ಮಾಡುತ್ತಾ ಈಗ ಏನು ನಮ್ಮ BM ಶ್ರೀನಗರದ ಶ್ರೀ ರೇಣುಕಾ ಎಲ್ಲಮ್ಮ ಗೆಳೆಯರ ಬಳಗದ ವತಿಯಿಂದ ಇವತ್ತು ಇಲ್ಲಿ ಶ್ರೀರಾಮ ಮೂರ್ತಿಯ ಪ್ರತಿಷ್ಠಾಪನಾ ಅಂಗವಾಗಿ ಇಲ್ಲಿ ಒಂದು ಪೂಜಾ ಕಾರ್ಯಕ್ಕೆ ನಮ್ಮನ್ನು ಬನ್ನಿ ಅಂತ ಕರೆದಾಗ ನಾನು ಭಾರಿ ಖುಷಿಯಿಂದ, ನಾನು ಇರಲಿಲ್ಲ, ತಮಿಳ್ನಾಡು ಹೋಗಿದ್ದೆ, ಒಂದು ವಾರ ಆಗಿತ್ತು. ಎಲ್ಲ ಮುಗಿಸ್ಕೊಂಡು ಈಗ 4:30ಗೆ ಬಂದವನು ಫೋನ್ ಮಾಡ್ತಾನೆ ಇದ್ದು ಬೇಗ ಓಡ್ ಬಂದು ತಕ್ಷಣ ಬಂದು ಇಲ್ಲಿ ಅಟೆಂಡ್ ಆಗಿದ್ದೀನಿ, ಜೊತೆಗೆ ಸೇರಿದ್ದೀನಿ. ಜೊತೆಯಲ್ಲಿ ನನಗೆ ತುಂಬ ಖುಷಿಯಾಗಿದೆ. ಏನು ಅಂದರೆ ಶ್ರೀರಾಮಚಂದ್ರಂದು ಇದನ್ನು ಒಂದು ರಾಮ ಮಂದಿರ ಕಟ್ಟಬೇಕು ಅನ್ನೋದು ನಮ್ಮ ಭಾರತ ದೇಶದವರ ಇದರ ಒಂದು ಅಭಿಲಾಷೆ. ಇವತ್ತು ಯಾರೋ ಒಬ್ಬರು ಪುಣ್ಯಾತ್ಮರಿಂದ ಒಂದು ಈಡೇರಿದೆ. ಅದಕ್ಕೂ ಇನ್ನೂ ಒಂದು ಏನಾಗಿದೆ ಅಂದರೆ, ಇನ್ನೂ ಒಂದು ಖುಷಿ ಸಂಗತಿ ಮತ್ತು ಸಂತೋಷ ಪಡೋ ವಿಚಾರ ಅಂದರೆ, ಇವತ್ತು ಏನು ಅಲ್ಲಿ ಇವತ್ತು ಬಾಲರಾಮನ ಒಂದು ವಿಗ್ರಹ ಪ್ರತಿಷ್ಠಾಪನೆ ಮಾಡಿದಾರೋ ಆ ಕಲ್ಲು ನಮ್ಮ ಮೈಸೂರು ತಾಲೂಕುದು ಇಲ್ಲಿ ಪಕ್ಕದ ಹಾರೋಹಳ್ಳಿ HD ಕೋಟೆ ರಸ್ತೆ ಹಾರೋಹಳ್ಳಿ ಗ್ರಾಮದಲ್ಲಿ ಸಿಕ್ಕಿರುವಂತಕ್ಕಂಥ ಕಲ್ಲು, ಅದನ್ನು ಕೇಳಿ ನೋಡಿ ಭಾರಿ ಖುಷಿಯಾಗಿದೆ. ಅದಕ್ಕೂ ಹೆಚ್ಚಾಗಿ ನಮ್ಮ ಮೈಸೂರಿನವರೇ ಆದ ಶ್ರೀ ಅರುಣ್ ಯೋಗಿರಾಜ್ರವರು ಅದನ್ನು ಕೆತ್ತನೆ ಮಾಡಿ ಕೊಟ್ಟಿರೋದು ಮತ್ತು ಅದನ್ನೇ ಎಲ್ಲರೂ ಒಪ್ಕೊಂಡು ಇದು ತುಂಬ ಚೆನ್ನಾಗಿದೆ ಅಂತ ಹೇಳಿ ಮಾಡಿರೋಂತಕ್ಕಂಥದ್ದು ನಮಗೆಲ್ಲ ತುಂಬ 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 ಸಂತೋಷ ಆಗಿದೆ. ಇವತ್ತು ಏನು ನಾವು ಈ ಶ್ರೀರಾಮನ ಒಂದು ಪ್ರತಿಷ್ಠಾಪನೆ ಅಂಗವಾಗಿ ಒಂದು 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 ಪೂಜೆ ಎಲ್ಲ ಮಾಡಿದ್ದೀವೋ ಅದಕ್ಕೆಲ್ಲರಿಗೂ ತುಂಬ ಸಂತೋಷ ಆಗಿದೆ ಅಂತ ಹೇಳ್ತಾ ನಾನು.